ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಉಪ್ಪನ್ನು ಜಾರೊಳಗೆ ಹಾಕೋದಕ್ಕೆ ಮೊದಲು ತಳದಲ್ಲಿ ಏನು ಹಾಕಬೇಕು ಅಂತ ತೋರಿಸಿ ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಉಪ್ಪನ್ನು ಸ್ಟೀಲ್ ಡಬ್ಬಿ ಅಥವಾ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಹಾಕಬಾರ್ದು ಅಂತ ಹೇಳ್ತಾರೆ. ಅದರಿಂದ ನಾನು ಉಪ್ಪನ್ನು ಯಾವಾಗಲೂ ಈ ಥರ ಪಿಂಗಾಣಿ ಜಾರಲ್ಲಿ ಹಾಕಿ ಇಡ್ತೀನಿ. ಉಪ್ಪನ್ನು ಇದರೊಳಗಡೆ ಹಾಕೋದಕ್ಕೆ ಮೊದಲು ಒಂದೆರಡು ಲವಂಗವನ್ನು ಇದರಲ್ಲಿ ಹಾಕ್ತೀನಿ. ಯಾಕೆ ಲವಂಗ ಹಾಕಿದ್ದೀನಿ ಅಂತಂತಂದರೆ, ಉಪ್ಪನ್ನು ಹಾಕೋದಕ್ಕೆ ಮೊದಲು ಜಾರು ತಳದಲ್ಲಿ ಒಂದೆರಡು ಲವಂಗವನ್ನು ಹಾಕೋದ್ರಿಂದ ಅದು ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತಂತೆ. ಅದರಿಂದ ನಾನೇನು ಮಾಡ್ತಾಯಿದ್ದೀನಿ, ಲವಂಗ ಹಾಕಿದ್ದೀನಿ. ಈಗ ಅದ್ರ ಮೇಲೆ ಉಪ್ಪು ಹಾಕ್ತೀನಿ. ನೋಡಿ, ಈ ಥರ ಹಾಕಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಮತ್ತು ನೋಡಿ, ಈ ಥರ ಜಾರ್ ತುಂಬ ಉಪ್ಪು ಹಾಕಿ ಅದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಬೇಕು. ಅದರಿಂದ ಉಪ್ಪು ಕ್ಲೀನಾಗಿ ಇರುತ್ತೆ. ಇವತ್ತು ಅಂಗಡಿಯಿಂದ ಕರ್ಬೇವಿನ ಸೊಪ್ಪು ತೊಗೊಂಡು ಬಂದೆ. 10 ರೂಪಾಯಿ ಕೇಳಿದ್ರೆ ಎಷ್ಟೊಂದು ಕೊಟ್ಬಿಟ್ಟಿದ್ದಾರೆ. ಹಾಗೆ ಸ್ವಲ್ಪ ತಿಂಡಿಗಳನ್ನ ತೊಗೊಂಡು ಬಂದೆ. ಎಲ್ಲ ತೊಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ತೆಗೆದಿಡಬೇಕು. ತುಂಬ ಇದು ಕೊಟ್ಬಿಟ್ಟಿರೋದ್ರಿಂದ, ಕರ್ಬೇವಿನ ಸೊಪ್ಪು ಕೊಟ್ಬಿಟ್ಟಿರೋದ್ರಿಂದ ಹಾಗೆ ಇಟ್ಟರೆ ಹಾಳಾಗುತ್ತೆ. ಅದಕ್ಕೆ ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಫ್ರಿಡ್ಜಲ್ಲಿಟ್ಟರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಮತ್ತು ಫ್ರೆಶ್ಶಾಗೂ ಸಹ ಇರುತ್ತೆ. ಹೊರಗಡೆ ಇಟ್ಟರೆ ಒದ್ದೆ ಬಟ್ಟೆಯಲ್ಲಿ ಸುತ್ತಿಡಬೇಕಾಗುತ್ತೆ, ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ದಿನಕ್ಕೆ ಒಂಥರ ಮಳೆ ಬರ್ತಾ ಇರೋದ್ರಿಂದ ಹಾಳಾಗಿಬಿಡುತ್ತೆ. ಅದರಿಂದ ಅದನ್ನೆಲ್ಲ ಬಿಡಿಸಿ ಕ್ಲೀನಾಗಿ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತೀನಿ, ಚೆನ್ನಾಗಿರುತ್ತೆ. ನೀವು ಸಹ ಹಾಗೆಯೇ ಏನಾರು ತಂದರೆ ಕೊತ್ತಂಬರಿ ಸೊಪ್ಪು ಈ ಥರ ಕರ್ಬೇವಿನ ಸೊಪ್ಪನ್ನ ಹಾಕಿ.